ಇಪ್ಪತ್ತ್ ಮೂರರಲ್ಲಿ ಸೇವಾ ಸರ್ವೋತ್ತಮ ಪ್ರಶಸ್ತಿ ಲಭಿಸಿದೆ. ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಅದರ ಜೊತೆಗೆ ನಮ್ಮ ನಮ್ಮ ಸೋನಿಯಾ ಮೇಡಮ್ ಅವರು ಅವರು ಸಹ ಗರ್ಭಿಣಿ. ಸೊ ನಿಮ್ಮ ಜೊತೆಗೆ ಅವರು ನಿಮ್ಮೊಟ್ಟಿಗೆ ನಿಮ್ಮ ಜೊತೆ ಜೊತೆಗೆ ಅವರು ಸಹ ಇಲ್ಲಿ ಆ, ಸೀಮಂತವನ್ನ ಮಾಡ್ಕೊಂತಾ ಇದ್ದಾರೆ. ಸೊ ನಿಮ್ಮ ಎರಡು ಮಾತುಗಳು ಮ್ಯಾಮ್.
ಎಲ್ಲರಿಗೂ ಬೆಳಗಿನ ಶುಭೋದಯ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ ಹಾಗೂ ನಮ್ಮ ಮೆಚ್ಚಿನ ಶಾಸಕರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂದ್ರೆ ಮೋಸ್ಟ್ಲಿ ಇಂಥ ಕಾರ್ಯಕ್ರಮ ಬಹಳ ಅಪರೂಪ. ಹೆಣ್ಣುತನನ ಸೆಲೆಬ್ರೇಟ್ ಮಾಡಿ ಈ ತರ ಆಚರಿಸೋದು, ಈ ಆಲೋಚನೆ ಬರೋದು ಬಹಳ ಕೆಲವರಿಗೆ ಮಾತ್ರ ಇದ್ ಬರುತ್ತೆ. ಸೊ ಶಾಸಕರು ಇದನ್ನ ಯೋಚನೆ ಮಾಡಿ ನಮ್ಮೆಲ್ಲರನ್ನು ಇಲ್ಲಿ ಕರೆಸಿದ್ದಾರೆ. ಯಾಕಂದ್ರೆ ಇದು ಮೋಸ್ಟ್ಲಿ ಸೀಮಂತ ಕಾರ್ಯಕ್ರಮನ ನಮ್ಮ ಮನೆಯವರು ಯೋಚನೆ ಮಾಡ್ತಾರೆ, ಇಲ್ಲ ಒಡ ಹುಟ್ಟದವರು, ಇಲ್ಲ ಅಕ್ಕ ತಮ್ಮಂದಿರು ಆ ತರ ಯೋಚನೆ ಮಾಡ್ತಾರೆ. ಅವ್ರೊಂದ್ ಸಹೋದರರಾಗಿ ನಮ್ಮೆಲ್ಲಾರ್ನು ಈ ಟೈಮಲ್ಲಿ ಒಂದ್ ಸೆಲೆಬ್ರೇಷನ್. ಅವ್ರ ಒಂದ್ ಮಾತು ಹೇಳಿದ್ರು, ಇಲ್ಲಮ್ಮ ಈ ಟೈಮಲ್ಲಿ ನೀವೆಲ್ಲ ಚೆನ್ನಾಗಿರ್ಬೇಕು, ನಗ್ನಗ್ತಾ ಇರ್ಬೇಕು, ಬೇಜಾರಲ್ಲಿ ಇರ್ಬಾರ್ದು. ಸೊ ಇದು ಯಾರಾದ್ರೂ ನಮ್ಮವರಷ್ಟೇ ಅದನ್ನ ಯೋಚನೆ ಮಾಡಕ್ ಸಾಧ್ಯ. ಒಂದು ಶಾಸಕರಾಗಿ ಇದನ್ನ ಯೋಚನೆ ಮಾಡ್ತಿದಾರೆ ಅಂದ್ರೆ ಅವ್ರು ನಮ್ ಎಲ್ಲಾರ್ನು ಅವ್ರು ಒಡ ಹುಟ್ಟಿದವ್ರಕ್ಕಿಂತ ಜಾಸ್ತಿ ಅಭಿ ಅಭಿಮಾನ ತೋರಿಸ್ತಾ ಇದಾರೆ ಅನ್ನೋ ನಮ್ಮೆಲ್ಲರ ಪುಣ್ಯನೇ ಅದು. ಅಂಡ್ ಈ ಕಾರ್ಯಕ್ರಮದಲ್ಲಿ ಮೋಸ್ಟ್ಲಿ ನಾವು ಮನೆಯಲ್ಲಿ ಮಾಡಿದ್ರು ಒಂದು ಶಾಸ್ತ್ರೋಕ್ತವಾಗಿ ಮಾಡ್ತಿದ್ರು, ಇಲ್ಲಿ ಶಾಸ್ತ್ರೋಕ್ತವಾಗಿ ಪ್ರತಿಯೊಂದು ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಅದ್ರ ಜೊತೆ ವೈದ್ಯಕೀಯ ಸಲಹೆನೂ ಇದೆ. ಸಾಂಸ್ಕೃತಿಕವಾಗಿ ಇಲ್ಲ, ವೈಜ್ಞಾನಿಕವಾಗಿ ಇಲ್ಲ, ವೇದಗಳ ಮಂತ್ರ ಶ್ಲೋಕಗಳಾಗ್ಲಿ ಅದನ್ನೂ ಕೇಳಿಸ್ತಾ ಇದ್ದಾರೆ. ಸೊ ಮೇ ಬಿ ನಾವು ಈ ನಾನು ನಿಮ್ಮೆಲ್ಲರ ಜೊತೆ ಸೇರಿದೀನಿ, ನಾವೆಲ್ಲರೂ ಪುಣ್ಯವಂತರು ಅಂತ ಅನ್ಕೊಬೋದು. ನಮ್ಗೆ ಇಂಥ ಒಂದು ಒಳ್ಳೆ ಪಾಸಿಟಿವ್ ಎನ್ವಿರಾನ್ಮೆಂಟ್ ಅಲ್ಲಿ ನಮ್ ಸೀಮಂತ ಕಾರ್ಯಕ್ರಮ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣರಾಗಿರೋಂತ ನಮ್ ಶಾಸಕರಿಗೆ ಒಂದ್ ಜೋರಾದ ಚಪ್ಪಾಳೆ. ಅಂಡ್ ನಾನ್ ಹೇಳೋದು ಆಲ್ರೆಡಿ ವೈದ್ಯರು ಹೇಳಿದ್ದಾರೆ. ಸೊ ಇದು ನಮ್ಮ ಬಹಳ ಕ್ರೂಷಿಯಲ್ ಸ್ಟೇಜ್ ಆಫ್ ಲೈಫ್. ನಾನು ಈ ವ್ಯವ ಈ ಸ್ಟೇಜ್ ಅಲ್ಲಿ ಇರೋದ್ರಿಂದ ಎಲ್ಲರಿಗೂ ಹೇಳೋದು, ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ನಮ್ಮ ಮುಂದಿನ ಪೀಳಿಗೆ ಎಷ್ಟು ಆರೋಗ್ಯವಾಗಿರುತ್ತೆ ಅನ್ನೋದು ನಮ್ ಕೈಯಲ್ಲಿರುತ್ತೆ. ನೆಗ್ಲೆಕ್ಟ್ ಮಾಡ್ದಂಗೆ ವೈದ್ಯರು ಹೇಳಿರೋ ಸಲಹೆನ ನಾವು ತಗೊಂಡು ಅದನ್ನ ಚಾಚು ತಪ್ಪದೆ ಪಾಲಿಸೋಣ, ಪಾಲಿಸ್ತೀವಿ ಅಂತ ಹೇಳ್ತಾ ಇಲ್ಲಿರುವಂತ ಎಲ್ಲಾ ಗಣ್ಯರಿಗೂ ಮತ್ತೊಮ್ಮೆ ವಂದಿಸುತ್ತಾ ನಿಮ್ಮೆಲ್ಲರಿಗೂ ಆಲ್ the best. ಎಲ್ಲ ಸುಖಕರವಾಗ್ಲಿ, ನಿಮ್ಮ ಡೆಲಿವರಿ ಕೂಡ ಸುಖಕರವಾಗ್ಲಿ ಅಂತ ಆಶಿಸುತ್ತಾ ನಾನು ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಿರೋ ಶಾಸಕರಿಗೆ ಹಾಗೂ ಎಲ್ಲರಿಗೂ ನಮಸ್ಕರಿಸುತ್ತೇನೆ. Thank you.